ಹಾಯ್, ನಮಸ್ತೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಸಂಜೆ ಹೊತ್ತಿಗೆ ಏನಾದರೂ ಬಿಸಿ ಬಿಸಿಯಾಗಿ ತಿಂಡಿ ಮಾಡುವ ಅಂತ ಅನಿಸಿತು. ಹಾಗೆ ಸ್ವಲ್ಪ ಬಟಾಟೆ ಕೂಡ ಇತ್ತು, ಹಾಗೆ batate ambade ಮಾಡುವ ಅಂತ. ಈಗ ಫಸ್ಟಿಗೆ ಒಂದು ಚಿಕ್ಕ ಈರುಳ್ಳಿ ತಗೊಂಡಿದ್ದೇನೆ, ಚಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಇತ್ತು, ಅದು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಫಸ್ಟಿಗೆ ಯಾವ ರೀತಿ ಮಾಡೋದಂತ ನೋಡ್ಕೊಂಬರುವ. ಈ ಬಟಾಟೆ ಅಂಬಡೆಗೆ ನಾನೊಂದು ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಎರಡು ಕಪ್ ಸಾಕು, ನಾನು ಎರಡು ಕಪ್ ತಗೊಂಡಿದ್ದೇನೆ. ಹಾಗೆ ಅದಕ್ಕೆ ಸ್ವಲ್ಪ ಅರಶಿನ, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಅಡಿಗೆ ಸೋಡಾ, ಈಗ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೇನೆ. ಇದೆಲ್ಲವನ್ನು ಈಗ ಒಳ್ಳೆ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದರ ಜೊತೆಯೇ ಸ್ವಲ್ಪ ಖಾರದ ಹುಡಿ ಕೂಡ ಹಾಕಬೇಕು, ಮೆಣಸಿನ ಹುಡಿ ಅದು ಕೂಡ ಹಾಕಿದೆ. ಈಗ ಒಳ್ಳೆ ಮಾಡಿ ಮಿಕ್ಸ್ ಮಾಡುವ. ನೀರೆಷ್ಟು ಬೇಕೋ ಅಷ್ಟು ನೋಡಿ ಹಾಕಿ. ಈಗ ನೋಡಿ, ನಮ್ಮದು ಮಿಕ್ಸ್ ಮಿಕ್ಸ್ ಮಾಡಿ ಆಯಿತು, ಎಲ್ಲ ರೆಡಿಯಾಗಿದೆ. ಈಗ ಇದನ್ನು ಸೈಡಿಗೆ ಇಡುವ, ಮುಚ್ಚಿಡ್ತೇನೆ ಈಗ. ಇದಾದಮೇಲೆ ಈಗ ನಾ ಆಲೂ ಬಟಾಟೆಯನ್ನು ನಾನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಒಂದು ಕಾಲು ಗಂಟೆ ಆಗ್ತಾ ಬಂತು. ಬಟಾಟೆ ಕೂಡ ಬೆಂದಿದೆ. ಒಂದು ಐದು ಬಟಾಟೆ ಇಟ್ಟಿದ್ದೆ. ಬಟಾಟೆ ಬಟಾಟೆ ಒಳ್ಳೆ ಬೆಂದಿದೆ. ಸ್ವಲ್ಪ ಅದನ್ನೀಗ ಸ್ಮ್ಯಾಶ್ ಎಲ್ಲ ಮಾಡಲಿಕ್ಕುಂಟು. ಈಗ ಒಗ್ಗರಣೆಗೆ ಸ್ವಲ್ಪ ಉದ್ದಿನ ಬೇಳೆ, ಸ್ವಲ್ಪ ಸಾಸಿವೆ ತಗೊಂಡಿದ್ದೆ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ, ಸ್ವಲ್ಪ ಶುಂಠಿ, ಹಾಗೆ ಚೂರು ಬೆಳ್ಳುಳ್ಳಿ, ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಕಾಯಿಮೆಣಸು, ಇಷ್ಟೆಲ್ಲ ತಗೊಂಡಿದ್ದೆ ಐಟಮ್. ಫಸ್ಟಿಗೆ ಈಗ ಸ್ಮ್ಯಾಶ್ ಎಲ್ಲ ಮಾಡಿ ತಗೊಂಡು ಬಂದರು. ಈಗ ಹಸ್ಬೆಂಡಿಗೆ ಸ್ಮ್ಯಾಶ್ ಮಾಡಲಿಕ್ಕೆ ಹೇಳಿದ್ದೆ, ಅದು ತುಂಬ ಸಣ್ಣ ಸ್ಮ್ಯಾಶ್ ಮಾಡಿದರು, ಸ್ವಲ್ಪ ಇಡೀ ಇಡೀ ಇರಬೇಕು ಬಟಾಟೆ, ಒಳ್ಳೆಯದಾಗ್ತದೆ. ಹಾಗೆ ಒಂದು ಬಾಣಲೆ ತಗೊಂಡಿದ್ದೇನೆ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿಯಾಗಿದೆ. ಈಗ ಸ್ವಲ್ಪ ಸಾಸಿವೆ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಉದ್ದಿನ ಬೇಳೆ. ಇದೀಗ ಸಾಸಿವೆ ಪಟಪಟ ಅಂತ ಸಿಡಿಬೇಕು. ಈಗ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೇನೆ, ಸ್ವಲ್ಪ ಶುಂಠಿ, ಹಾಗೆ ಬೆಳ್ಳುಳ್ಳಿ ಸ್ವಲ್ಪ, ಹಾಗೆ ಕಾಯಿಮೆಣಸು. ಈಗ ಇದೆಲ್ಲ ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಕಟ್ ಮಾಡಿ ಇಟ್ಕೊಂಡಿರುವ ಈರುಳ್ಳಿ ಸ್ವಲ್ಪ, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ, ಹಾಗೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಕಾಯಲಿ ಒಂದು ಎರಡರಿಂದ ಮೂರು ನಿಮಿಷ. ಈಗ ರೆಡಿಯಾಗಿದೆ. ಇದಕ್ಕೆ ಈಗ ಸ್ಮ್ಯಾಶ್ ಮಾಡಿಟ್ಕೊಂಡಿರುವ ಬಟಾಟೆಯನ್ನು ಹಾಕ್ತಾ ಇದ್ದೇನೆ.
ಬಟಾಟೆ ತುಂಬ ಸ್ಮ್ಯಾಶ್ ಆಯಿತು, ಇಷ್ಟಿರಬಾರ್ದು, ಸ್ವಲ್ಪ ಇಡೀ ಇಡೀ ಸಿಕ್ಕಿದರೆ ಒಳ್ಳೆಯದು ಬಟಾಟೆ. ಈಗ ಬಟಾಟೆ ಹಾಕಿದೆ. ಇದೀಗ ಒಳ್ಳೆ ಮಾಡಿ ಮಿಕ್ಸ್ ಮಾಡಿಕೊಳ್ಬೇಕು. ಸೊ ನಮ್ಮದು ಬಟಾಟೆ ಬಾಜಿ ರೆಡಿಯಾಗಿದೆ ಈಗ. ಇದೀಗ ಸ್ವಲ್ಪ ತಣ್ಣಗಾಗಬೇಕು ಉಂಡೆ ಮಾಡಲಿಕ್ಕೆ. ಈಗ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೇನೆ. ಈಗ ಫೈನಲಿ ಬಾಜಿ ರೆಡಿ ಆಯಿತು. ಇದೀಗ ಸ್ವಲ್ಪ ತಣ್ಣಗೆ ಆಗಲಿ. ಈಗ ನೋಡಿ ತಣ್ಣಗೆ ಆಗಿದೆ ಸ್ವಲ್ಪ. ಈಗ ಸ್ವಲ್ಪ ಕೈಗೆ ಎಣ್ಣೆ ಹಾಕಿ ಚಿಕ್ಕ ಚಿಕ್ಕ ಉಂಡೆ ಮಾಡ್ತಾ ಇದ್ದೇನೆ. ನಾನು ಸ್ವಲ್ಪ ಚಿಕ್ಕ ಚಿಕ್ಕದೇ ಮಾಡಿದೆ ಉಂಡೆ. ನಿಮಗೆ ಎಷ್ಟು ಹದ್ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಸೈಜ್ ಇದು ಮಾಡ್ಬೋದು. ನೋಡಿ ಈ ರೀತಿ ಹೀಗೆ ಸ್ವಲ್ಪ ಮಾಡಿದೆ, ಒಂದು ಎಂಟರಿಂದ ಹತ್ತು ಉಂಡೆ ಆಯಿತು. ಹಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಸೈಡಲ್ಲಿ. ಈಗ ಒಂದು ಬಾಣಲೆ ಕೂಡ ಇಡುವ. ಎಣ್ಣೆ ಎಣ್ಣೆ ಹಾಕಿಟ್ಟಿದ್ದೇನೆ ಬಾಣಲೆಯಲ್ಲಿ, ಬಿಸಿ ಆಗ್ತಾ ಉಂಟು ಎಣ್ಣೆ. ಇಲ್ಲಿ ಹಿಟ್ಟು ಕೂಡ ರೆಡಿಯಾಗಿದೆ, ಕಡಲೆ ಹಿಟ್ಟು. ಈಗ ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಇದಕ್ಕೆ ಒಂದೊಂದೇ ಅಂಬಡೆಯನ್ನು ಎಣ್ಣೆಯಲ್ಲಿ ಕಾಯಿಸುವ. ಇದು ಒಂದು ಎರಡರಿಂದ ಮೂರು ನಿಮಿಷ ಕಾಯಬೇಕು. ನಮ್ಮದು ಬಿಸಿ ಬಿಸಿ batate ambade ರೆಡಿ ಆಗ್ತಾ ಉಂಟು. ತುಂಬಾ ಟೇಸ್ಟಿಯಾಗಿರ್ತದೆ ಹಾಗೂ ಕ್ರಿಸ್ಪಿಯಾಗಿ ಕೂಡ ಇರ್ತದೆ. ಈ ಸಂಜೆ ಹೊತ್ತಲ್ಲಿ ಏನಾದರೂ ಚಹಾ ಕುಡಿಯುವಾಗ ಏನಾದರೂ ತಿಂಡಿದ್ರೆ ಖುಷಿ ಆಗ್ತದೆ. ಈ ರೀತಿ ಎಲ್ಲ ಮಾಡಿ ತಿಂದು ನೋಡಿ, ಟೇಸ್ಟ್ ಸೂಪರ್ ಆಗಿರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.